Pigeon, that's right.
ಇದು ಗೊತ್ತು ನನಗೆ, ನಿಂಗೆ ಅದು ನಂಗೆ ಅದು ಗಿಡ ಇಷ್ಟ. ಅದು ನೋಡು, ಚಿಕ್ಕ ಮರ, ದೊಡ್ಡ ಮರ ಸಾಕು.
ಮರ ಬ್ರಾಂಚಸ್ ಉದ್ದವರೆ. ನೈಂಟಿ ಫೈವ್ ಆಗಬೇಕಿತ್ತು, ನಾನು ಬಾರ್ಗೇನ್ ಮಾಡಿ ಏಯ್ಟಿ ಮಾಡಿದೆ. ಇಲ್ಲಿ ಯಾವಾಗ ನಮ್ಮ ಮೇಲೆ ಉರ್ಚುತ್ತದೆ ಹೇಳಲಿಕ್ಕೆ ಆಗುದಿಲ್ಲ. ಫೇವ್ರೇಟಾ?
ನಿನ್ನ ವ್ಲಾಗ್ಸ್ ಅಲ್ಲಿ ನೋಡ್ತಾನೆ.
ನನ್ನ ನನ್ನನ್ನು ವ್ಲಾಗ್ಸ್ ಅಲ್ಲಿ ನೋಡ್ತೀಯಾ?
ಹಾ.
ಮಾರ್ನಿಂಗ್ ಡೇ ತ್ರೀ ಇವತ್ತು. ಖುಷಿ ಆಗ್ತದೆ, ಮೋಟಿವೇಟ್ ಆಗ್ತದೆ. ಫಸ್ಟ್ ಡೇ ಹೋದದೆ ಹೋದದು, ಈಗ ಫುಲ್ ಮೋಟಿವೇಶನ್ ಆಗ್ತದೆ. ಹೋಗುವ ಹೋಗುವ ಅಂತೇಳಿ ಆಗ್ತದೆ, ಸಪುರಾಗುವ ಆಗುವ ಅಂತ ಆಗ್ತದೆ, ಚರ್ಬಿ ಎಲ್ಲ ಕರಗಿಸುವ ಅಂತೇಳಿ ಆಗ್ತದೆ. ಬನ್ನಿ ಹೋಗುವ ಎಕ್ಸಸೈಸ್ ಮಾಡಲಿಕ್ಕೆ. ಇದುವೇ ನನ್ನ ಜಿಮ್. ನಾನು ನನ್ನ ಮನೆ ಹತ್ರ ಇರುವ ಎಚ್ ಫಿಟ್ನೆಸ್ಗೆ ಹೋಗ್ತಾ ಇದ್ದೇನೆ. ಇದು ಒಂದು ನಾಲ್ಕು ಫ್ಲೋರ್ನ ಜಿಮ್. ಅದರಲ್ಲಿ ಒಂದು ಫ್ಲೋರ್ ಫುಲ್ ಲೇಡೀಸ್ಗೆ ಅಂತೇಳಿ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಅಂಗ ಅಂಗಗಳಿಗೆ ಎಕ್ಸಸೈಸ್ ಮಾಡಲಿಕ್ಕೆ ಮೆಷಿನ್ಸ್ ಉಂಟು. ಕಾಲಿಂದ ಹಿಡಿದು ತಲೆವರೆಗೆ ಎಂತ ತಿರುಗಿಸ್ಬೇಕು ಎಲ್ಲ ಮೆಷಿನ್ಸ್ ಇಲ್ಲಿ ಉಂಟು. ಥರ್ಡ್ ಡೇಸ್ ಆಯಿತು, ಸೋತು ಸುಣ್ಣಾದಾಗ ಆಗ್ತದೆ, ಸಾಕಾಗ್ತದೆ. ಇಷ್ಟು ವರ್ಷ ದುಡಿಲಿಲ್ಲಲ್ಲ. ಹೋಗುವ ಮನೆಗೆ. ನನ್ನ ಮಗಳು ಎದ್ದಿದ್ದಾಳ ಇಲ್ಲವೋ ಗೊತ್ತಿಲ್ಲ. ಮಗಳನ್ನು ವೀಣಕ್ಕೊಟ್ಟಿಗೆ ಬಿಟ್ಟು ಬಂದೇನೆ, ಇಬ್ಬರು ಸಹ ಮಲಗಿದ್ದಾರೆ, ಅದರಿಂದಾಗಿ ನೋ ಪ್ರಾಬ್ಲಮ್. ನೋಡುವ ಈಗ ಹೋಗಿ ಹೋಗಿ ಬಂದೆ. ಯಾವಾಗ ಸಹ ಬೀಳುವಾಗೆ ಉಂಟು ಜೀವ. ಇವತ್ತು ಲೆಗ್ ಡೇ, ಲೆಗ್ ಡೇ ಅಂತೂ ಸಾಕಾಯ್ತು. ಇನ್ನು ಲೆಗ್ ಪೊಳೆಯುವುದೊಂದು ಬಾಕಿ. ಸ್ಯಾಟರ್ಡೆ ಲೆಗ್ ಡೇ, ಯಾಕಂದರೆ ಸಂಡೇ ರಜೆ ಅಂತೆ. ಸಂಡೇ ರಜೆ, ಗೋಳಿ ಬಜೆ. ಗೋಳಿ ಬಜೆ ತಿನ್ನಲಿಕ್ಕಿಲ್ಲ, ತಿನ್ನುವುದೆಷ್ಟು ಸುಲಭ ಅಲ್ಲ, ತಿನ್ನೋದು ಕರಗಿಸ್ಲಿಕ್ಕೆ ಯಾರಿಗೆ ಬೇಕು ಕಷ್ಟ. ಗಾಳಿಯೇ ತಿನ್ನುವುದು ಒಳ್ಳೆಯನ. ಎಲ್ಲ ಹೆವಿ ಹೆವಿ ಎಲ್ಲ ವೆಯ್ಟ್ಸ್ ಎಲ್ಲ ಹಾಕಿ ಮಾಡಿದರು. ಬೇಕಾ ಪಿಜ್ಜಾ ಬೇಕಾ ಅಂತ ಕೇಳಿದರು. ಹೀಗೆ ಸಹ ಮಾಡಿ ಗಾಡಿ ಒಳಗೆ ಕೂತೆ. ಲೆಗ್ ಡೇ ಅಲ್ಲ, ಲೆಗ್ಗೆ ಬೆಂಡಾಗುದಿಲ್ಲ, ಮರಗಟ್ಟಿ ಹೋಗಿದೆ. ಹೀಗೆ ಸಹ ಮಾಡಿ ಕೂತೆ. ಇನ್ನು ಗಾಡಿ ಬಿಟ್ಟರೆ ಆಯ್ತು. ಗಾಡಿಯನ್ನು ಹೇಗೆ ಸಹ ದೂಡಿ ಆದ್ರೂ ಸಾಗಿಸ್ಬೇಕು ಮನೆಗೆ. ಸಾಕು ಸಾಕಾಗಿದೆ ಲೈಫಲ್ಲಿ ಫಸ್ಟ್ ಟೈಮ್ ಲೆಗ್ ಡೇ ಆದದ್ದು. ಪಿಜ್ಜಾ ಸಹ ಬೇಡ, ಗೋಳಿ ಬಜ್ಜಿ ಸಹ ಬೇಡ. ಅಂತೂ ಗಾಡಿ ತಂದೆ, ಇಲ್ಲಿವರೆಗೆ ಗಾಡಿ ತಂದೆ. ಇನ್ನು ಹೋಗಿ ಎಂತ ಮಾಡುದು ನೋಡ್ಬೇಕು. ಕಾಲಂತೂ ಎಲ್ಲಿ ಹೋಗುವ ಸ್ಥಿತಿಯಲ್ಲಿ ಇಲ್ಲ ಇವತ್ತು.
ಹಸ್ಬೆಂಡ್ಸ್ ಹೋಗಿದ್ರು ಇವತ್ತು ಅವರ ಫಸ್ಟ್ ಡೇ. ಅಲ್ಲಿ ಯಾರು ಇನ್ಸ್ಟ್ರಕ್ಟರ್ ಇಲ್ಲ ಅಂತೇಳಿ ಅವ್ರು ಖಾಲಿ ಥ್ರೆಡ್ ಮಿಲ್ ಸೈಕ್ಲಿಂಗ್ ಮಾಡಿ ಬಂದರು. ನಾನು ಹೋಗುವಾಗ ಇನ್ಸ್ಟ್ರಕ್ಟರ್ ಇದ್ದರು. ಸರಿ, ಕಾಲುಗು ಒಂದೊಂದು ನರ ಮಾತಾಡ್ತಾ ಉಂಟು, ನರ. ಇದು ತವ ನಾನು ಐರಿಸ್ ಅಕ್ಕ ಒಟ್ಟಿಗೆ ಹೋಗಿ ತಕೊಂಡಿದ್ದೆ ಅಲ್ಲ ಉಡುಪಿಯಲ್ಲಿ, ಸೀಸನ್ಡ್ ಮಾಡಿದ್ದು ಭಾರಿ ಒಳ್ಳೆಯ ತವ ಆಯ್ತಾ. ತುಂಬ ದಿನದಿಂದ ಆಸೆ ಇತ್ತು ಇಂಥ ಒಳ್ಳೆ ಸೀಸನ್ ಪ್ಯಾನ್ ಬೇಕು ಅಂತೇಳಿ. ತುಂಬ thanks iris ಅಕ್ಕ. ಪ್ಯಾನ್ is super C ಊಪರ್. ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಉರ್ದು ದೋಸೆ ಮಾಡ್ತಿದ್ದೇನೆ. ಇದು ಕಿಯಾರನ್ಗೆ ಚಿಕ್ಕ ದೋಸೆ ಮಾಡೋದಾಯ್ತಾ, ಅವಳಿಗೆ ಕೈಯಲ್ಲಿ ಹಿಡಿದು ತಿನ್ನಲಿಕ್ಕೆ ಈಸಿ ಆಗುವ ಹಾಗೆ. ಅವಳ ಸ್ಕೂಲ್ ಟಿಫಿನ್ಗೆ ಸಹ ನಾನು ಹೀಗೆವೇ ಚಿಕ್ಕದಾದ ದೋಸೆ ಮಾಡಿ ಕೊಡುವುದು.
ಫೇವ್ರೆಟ್.
ಫೇವ್ರೇಟಾ?
ನಿನ್ನ ವ್ಲಾಗ್ಸ್ ಅಲ್ಲಿ ನೋಡ್ತಾನೆ.
ನನ್ನ ನನ್ನನ್ನು ವ್ಲಾಗ್ಸ್ ಅಲ್ಲಿ ನೋಡ್ತೀಯಾ?
ಹಾ.
ದಸರಾ ಮುಗಿದು ಕ್ರಿಸ್ಮಸ್ ಸೀಸನ್ ಸ್ಟಾರ್ಟ್ ಆಯಿತು. ಆದರೆ ನಮ್ಮ ಮನೆಯಲ್ಲಿ ದಸರಾ ಮುಗಿವಾಗೇ ಇಲ್ಲ, ನಡೀತಾನೇ ಉಂಟು ಇವಳ ಪಿಲಿ ಡಾನ್ಸ್.
ಓ, ಪೇಂಟ್ ಹಾಕಿದ್ರೆ ಯಾಕೆ ಅಮ್ಮ?
ಪೇಂಟ್ ಹಾಕುದು ಅವ್ರು ಪಿಲಿಯಾಗೆ ಕಾಣ್ಬೇಕಲ್ಲ ಮಗ, ಅದಕ್ಕೆ ಪೇಂಟ್ ಹಾಕುದು.
ಅಮ್ಮ, ಲಿಪ್ಸ್ಟಿಕ್ ಹಾಕಿದ್ರೆ ಅಮ್ಮ?
ಲಿಪ್ಸ್ಟಿಕ್ ಅಲ್ಲ ಮಗ, ಅದು ಪೇಂಟ್.
ಅವನು ಚಡ್ಡಿ ಹಾಕಿ ನೋಡು ಅಮ್ಮ, ಅವನ ಪ್ಯಾಂಟ್ ಹಾಕಿ.
ಪ್ಯಾಂಟ್ ಹಾಕುದಿಲ್ಲ ಮಗ, ಅದು ಪಿಲಿ ಪಿಲಿ.
ಬಿಳಿ ಡ್ಯಾನ್ಸ್.
ಹಾ, ಆಯ್ತಲ್ಲ ಕಡಿ.
ನಂಗ ಸೈಡ್ ಡ್ಯಾನ್ಸ್ ಇದು ಅಮ್ಮ.
Yes, correct. Next year ದಸರಾಗೆ ನಿಂಗೆ ಸೊಂದು ಚಡ್ಡಿ ಹಾಕಿ ಕಲಿಸುವ.
ಚಟ್ನಿ.
ಕಿಯಾರ ನಂಗೆ ಹೇಳ್ತಿದ್ದಾಳೆ, ಮಮ್ಮ ನಂಗೆ ಸಹ ಪೇಂಟ್ ಹಾಕಿ, ಆಗ ನಾನ್ ಸಹ ಪಿಲಿಯಾಗಿ ಕಾಣ್ತೇನೆ ಅಂತೇಳಿ. ನೀನು ಡಾನ್ಸ್ ಮಾಡು, ಮತ್ತೆ ನಾವು ಪೇಂಟ್ ಹಾಕುವ. ಡಾನ್ಸ್ ಮಾಡದೆ ಪೇಂಟ್ ಹಾಕಿ ಮತ್ತೆ ನೀನು ಡಾನ್ಸ್ ಮಾಡ್ಲಿಲ್ಲ ಅಂದ್ರೆ ವೇಸ್ಟ್ ಅಲ್ಲ ಮಗಳೇ, ಪೇಂಟ್ ವೇಸ್ಟ್ ಅಲ್ಲ. ಅದಕ್ಕೆ ಫಸ್ಟ್ ಡಾನ್ಸ್ ಮಾಡು, ಮತ್ತೆ ಪೇಂಟ್ ಹೊಡಿಯುವ ನಿಂಗೆ. ಓಕೆ, ಇನ್ನು ಪಿಲಿಗೆ ಡಾನ್ಸ್ ಮಾಡಿ ಸಾಕಾಯ್ತು, ಇನ್ನು ಸ್ವಲ್ಪ ತಿಂಡಿ ಕೊಡ್ಬೇಕಲ್ಲ ಪಿಲಿಗೆ. ಹೇಗುಂಟು ಮಗ ತಾಯಿರವರ ಮ್ಯಾಂಗೋ? ಒಳ್ಳುಂಟಾ? ತಾಯಿ ಮಾಮ ಹಾಗೂ ಮಾಮಿನವರು ಬೆಳೆಸಿದ ಮ್ಯಾಂಗೋ ಒಳ್ಳೆ ಸ್ವೀಟ್ ಉಂಟು.
ಇದು ಕುಂಜ ಮಾತ್ರ.
ಏ ಸತ್ಯ ಹೇಳು.
ಇದು ಸ್ವೀಟ್ ಉಂಟು.
Oh, the fields we go.
Laughing all the way
To life.
Hey, jingle bells, jingle bells, jingle all the way. All the time is to say, hey, jingle bells, jingle bells, jingle all the way.
All the time
Wow! ನಾವೆಲ್ಲರೂ ಸಹ ಈಗ ಹೊರಟಿದ್ದೇವೆ. ಎಲ್ಲಿ ಹೊರಟಿದ್ದೇವೆ? ಈಗ ನಾವು ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಪಾರ್ಸೆಲ್ ಬಂದಿದೆ. ಅವರು ಲೈಟ್ಸ್ ಆರ್ಡರ್ ಮಾಡಿದ್ರು ಆನ್ಲೈನ್. ಸೊ ಅದೆಲ್ಲ ಅವರು ಆಫೀಸಲ್ಲಿ ಡೆಲಿವರಿ ಮಾಡಿದ್ದಾರೆ. ಅದರಿಂದಾಗಿ ಅದನ್ನೆಲ್ಲ ಕಲೆಕ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ದುಬೈದು ಲಿಪ್ಸ್ಟಿಕ್ ಬಿಲ್ಡಿಂಗ್. ಟೂರಿಸ್ಟ್ನವರೆಲ್ಲ ಬಂದಾಗ ಇದನ್ನು ಲಿಪ್ಸ್ಟಿಕ್ ಬಿಲ್ಡಿಂಗ್ ಅಂತೇಳಿ ಹೇಳ್ತಾರೆ. ನೋಡ್ಲಿಕ್ಕೆ ಸ್ವಲ್ಪ ಲಿಪ್ಸ್ಟಿಕ್ ಬಿಲ್ಡಿಂಗ್ ಆಗಿ ಉಂಟಲ್ಲ, ಲಿಪ್ಸ್ಟಿಕ್ ಶೇಪ್ ಅಲ್ಲಿ ಉಂಟು. ಅದರಿಂದಾಗಿ ಇದನ್ನು ಲಿಪ್ಸ್ಟಿಕ್ ಬಿಲ್ಡಿಂಗ್ ಅಂತ ಕರೀತಾರೆ. ದುಬೈಲಿ ಇತ್ತೀಚೆಗೆ ಹೊಸ ಸಾಲಿಕ್ ಹಾಕಿದ್ದಾರೆ ಆಯ್ತಾ. ಸಾಲಿಕ್ ಅಂದ್ರೆ ಏನಲ್ಲ ಮರೆ, ಸಾಲಿಕ್ ಅಂದ್ರೆ ಟಾಲ್ ಗೇಟ್. ಸೊ ಹೊಸತಾಗಿ ಟಾಲ್ ಗೇಟ್ ಹಾಕಿದ್ದಾರೆ ಇಲ್ಲಿ. ಒಮ್ಮೆ ಪಾಸ್ ಆದ್ರೆ ನಾಲ್ಕು ದಿರಂ ದಮಾರ್. ಇದುವೇ ಆ ಸಾಲಿಕ್. ಈ ಸಾಲಿಕ್ ಕಾರ್ಡ್ ಎಲ್ಲ ಕಾರ್ ಮೇಲೆ ಇರ್ತದೆ. ಇಲ್ಲಿಂದ ಪಾಸ್ ಆಗುವಾಗ ನಮ್ಗೆ ಇಷ್ಟ ಉಂಟಾ ಇಲ್ಲವಾ, ನಾಲ್ಕು ದಿರಂ ಅಕೌಂಟಿಂದ ಡಮಾರ್ ಆಗೇ ಆಗ್ತದೆ. ದುಬೈ ಫೇಮಸ್ ತುಂಬ ಚಂದವಾದ ಬಿಲ್ಡಿಂಗ್ಸ್ಗಳಿಗೆ ಆಯ್ತಾ. ಇಲ್ಲಿಂದ ಶೇಪಿಂದ ಹಿಡಿದು ಸ್ಟ್ರಕ್ಚರ್ ಅವರಿಗೆ ನೋಡುವುದೇ ಒಂದು ಚಂದ. ತುಂಬ ಟೂರಿಸ್ಟ್ನವರು ಇದನ್ನೇ ನೋಡ್ಲಿಕ್ಕೆ ಬರ್ತಾರೆ. ವಿವಿಧ ರೀತಿಯಲ್ಲಿ ಕಟ್ಟಿದ ಈ ಬಿಲ್ಡಿಂಗ್ಗಳನ್ನು ನೋಡಿ ಅಂತೂ ಬಾಯಂತೂ ಮುಚ್ಚಿಯೇ ಹೋಗದು, ಅಷ್ಟು ಒಳ್ಳೊಳ್ಳೆ ಬಿಲ್ಡಿಂಗ್ ಶೇಖ್ ಜಾಯದ್ ರೋಡಲ್ಲಿ ಉಂಟು. ಇದುವೇ ಶೇಖ್ ಜಾಯದ್ ರೋಡ್ನ ಡೇ ವ್ಯೂ. ನಮ್ಮ ಊರಲ್ಲಿ ಹೇಗೆ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ ಉಂಟು, ಇದು ದುಬೈದು ಇಂಡಸ್ಟ್ರಿಯಲ್ ಏರಿಯಾ. ಈ ಏರಿಯಾವನ್ನು ಅಲ್ ಕೂಸ್ ಅಂತೇಳಿ ಕರೀತಾರೆ. ಈ ಏರಿಯಾ ಅಂತೂ ತುಂಬ ದೊಡ್ಡ ಉಂಟು. ತುಂಬ ದೊಡ್ಡ ದೊಡ್ಡವಾದ ಕಂಪನೀಸ್ ಇಲ್ಲಿ ಉಂಟು. ಅಂತೂ ಮುಟ್ಟಿದೆವು. ಬಂದು ಲೈಟ್ಸನ್ನೆಲ್ಲ ಕಲೆಕ್ಟ್ ಮಾಡಿ ಇನ್ನು ವಾಪಸ್ ಮನೆಗೆ ಹೋಗುದು. ಇದು ದುಬೈದು one of the famous school Gems Wellington Academy ಅಂತೇಳಿ. ನಿಮ್ಮದು ಯಾರಾದರೂ ಮಕ್ಕಳು ಇಲ್ಲದೆ ಪುಲ್ಯಂದಿರು ಇಲ್ಲಿ ಕಲಿಯುವುದಾದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ದುಬೈಯಲ್ಲಿ ತುಂಬ ಯೂನಿಕ್ ಆದ ಬಿಲ್ಡಿಂಗ್ಸ್ ಉಂಟಾಯ್ತಾ. ಸ್ಟ್ರಕ್ಚರ್ನು ಹೇಳುದೇ ಬೇಡ, ನೋಡುವಾಗ ಬಾಯಿ ಮುಚ್ಚೋದೆಲ್ಲ ಆ ಮಾಡಿ ನೋಡುವನೇ ಅಂತೇಳಿ ಆಗ್ತದೆ. ಅಷ್ಟು ಚಂದವಾಗಿ ಕಟ್ಟಿ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಇದು Mohammed bin Rashid's library, book ಶೇಪಲ್ಲಿ ಕಟ್ಟಿದ್ದಾರೆ. ನಮ್ಮಲ್ಲಿ ಹೇಗೆ ವಾಮಂಜೂರ್ ಡಂಪಿಂಗ್ ಯಾರ್ಡ್ ಉಂಟು, ಹಾಗೆ ಇಲ್ಲಿ ದುಬೈಯಲ್ಲಿ ಒಂದು ಏರಿಯಾ ಉಂಟು ಸೋನಾಪುರ್ ಅಂತೇಳಿ. ಇದು ಡಂಪಿಂಗ್ ಯಾರ್ಡ್. ಇಲ್ಲಿ ರೈಟ್ ಸೈಡಲ್ಲಿ ಮರಗಳೆಲ್ಲ ಕಾಣ್ತದಲ್ಲ, ಮಣ್ಣೆಲ್ಲ ಎತ್ತರ ರೀತಿಯಲ್ಲಿ ಹಾಕಿ ಇಟ್ಟಿದ್ದಾರೆ, ಅದುವೇ ಸೋನಾಪುರ್.
ಓ ಶರಾನ್, ಮದುವೆ ಫಂಕ್ಷನ್ ಉಂಟು ಅಟೆಂಡ್ ಆಗಲಿಕ್ಕೆ ಅಂತ ಕೇಳಬೇಡಿ. ಇದು ನಮ್ಮ ಹೈಪರ್ ಮಾರ್ಕೆಟ್ ಮಾರಿ. ಈಗ ನ್ಯಾಷನಲ್ ಡೇ ಅಲ್ಲ, ಅದಕ್ಕೆ ಫುಲ್ ಜಿಗ್ಗ ಮಾಡಿ ಇಟ್ಟಿದ್ದಾರೆ.
ಬಿಲ್ಲಿಂಗ್ ಆಯ್ತು. ಇದು ವಾಪಸ್ ಮನೆಗೆ.
ಮನೆಗೆ ಹೋಗುದಾ?
ಇದು ಐಸ್ ಕ್ರೀಮ್ ತಿನ್ನೋದು ನನ್ನ ಫೇವ್ರೆಟ್. ಬಾ, ಓಪನ್ ಮಾಡಿ.
ಓಪನ್ ಮಾಡೋಣ ಈಗಲ್ಲ, ಮನೆಗೆ ಹೋಗಿ ಓಪನ್ ಮಾಡು. ಓಕೆ.
ಅಂದ್ರೆ ಎಂತ ಮೂನು ಉಂಟು, ಎಷ್ಟು ಗಂಟೆ ಉಂಟು?
ಮೂನ್ ಉಂಟು. ಎಷ್ಟು ಗಂಟೆ ಅಂದ್ರೆ ರಾತ್ರಿಗೆ ಮೂನ್ ಬರಬೇಕಲ್ಲ ಮಗ. ಹೊರಟಿದ್ದೇವೆ ಕಿಯಾರನ ಅಡ್ಮಿಷನ್ಗೆ. First step to school, L K G admission. Kiya, what's your name ಮಗ? ಆ ಅಲ್ಲಿ ಕೇಳ್ತಾರೆ, what's your name?
Husband.
ಆಸ್ಪೆಮ್ school ಹೆಸರು, ನಿನ್ನ ಹೆಸರು ಮಗ, ನಾಮಕರಣ ಮಾಡಿದೇವಲ್ಲ ನಿಂಗೆ. What is your name? Your name?
My name is Animal.
Your name is ಅನಿಮಲ್ಸಾ? Correct ಹೇಳು ಮಗ.
My name is Sierra.
ಆ ಫುಲ್ ನೇಮ್ ಹೇಳಬೇಕು. Kiara.
Kiara Kunder.
Yes. What is your mother's name?
My mother's name is Shiran Kunder.
Loudly.
ಇದು ಅಷ್ಟನ ಅಲ್ಲ,
My mother's name is Shiran Kunder.
the city school international.
What is your father's name?
My father's name Noel Kunder.
How old are you?
I am four years old.
Very good.
How are you?
I am good.
ಇಲ್ಲಿ ಆಸ್ಪೆಮ್.
First time ಆದ್ರಿಂದ ಕಿಯಾರ ತುಂಬ ಹೆದರಿದಾಳೆ, ಅದಕ್ಕೆ ನಾವು ಸಮಾಧಾನ ಮಾಡ್ತಾ ಇದ್ದೇವೆ. ಎಂತಾಯಿತು, ಯಾಕೆ ಹೋಗ್ತಿದ್ದಿ?
ಜಿಂಗಲ್ ಬೆಲ್ಸ್ ಮಗ, ಜಿಂಗಲ್ ಬೆಲ್ಸ್. ಎಂತ ಸ್ಕೂಲ್ ಹೋಗ್ಲಿಕ್ಕೆ ಇಲ್ಲ ಮಗ, ಖಾಲಿ ಅಡ್ಮಿಷನ್ ತಗೊಂಡು ಹೋಗುದು. ಮತ್ತು ನಮಗೆ ಝೂ ಹೋಗ್ಲಿಕ್ಕೆ ಉಂಟು. ಎಲ್ಲಿ ಹೋಗ್ಲಿಕ್ಕೆ? ಹಾಂ, ಆಗ ನೀನು ಕ್ರೈ ಮಾಡಬಾರ್ದು. ಅವ್ರು ಕ್ವಶನ್ ಕೇಳಿದಕ್ಕೆ ಆನ್ಸರ್ ಹೇಳಿದರೆ ಆಯ್ತು. ಮತ್ತೆ ನಾವು ಹೋಗೋದು, ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ಮಗ. ಎಲ್ಲಿ ಬ್ಯಾಗ್ ಎಲ್ಲಿ ನಿನ್ನದು ಬಿಟ್ಟು ಹೋಗ್ಲಿಕ್ಕೆ? ಇಲ್ಲ. ಸ್ಕೂಲ್ ಬ್ಯಾಗ್ ತಂದಿದ್ದೇವಾ? ಇಲ್ಲ. ಟಿಫಿನ್ ಉಂಟಾ? ಇಲ್ಲ. So you coming back with us, ಹೌದಾ? ಮತ್ತೆ ಯಾಕೆ ಕ್ರೈ ಮಾಡೋದು? ಟೀಚರ್ ಕೇಳ್ತಾರೆ, ಕ್ವಶನ್ ಆನ್ಸರ್ ಹೇಳಿದರೆ ಆಯ್ತು. ಓಕೆ.
ಅಡ್ಮಿಷನ್ ಮಾಡೋ ಮುಂಚೆ ಇಲ್ಲಿ ಎಲ್ಲ ಪೇರೆಂಟ್ಸ್ಗೆ ಸ್ಕೂಲ್ ಟೂರ್ ಮಾಡಿಸ್ತಾರೆ ಆಯಿತಾ. ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ, ಮಕ್ಕಳಿಗೆ ಎಂತೆಲ್ಲ ಫೆಸಿಲಿಟಿ ಕೊಡ್ತಾರೆ, ಎಷ್ಟು ಗಂಟೆಗೆ ನಾವು ಬಿಡ್ಬೋದು, ಎಷ್ಟು ಗಂಟೆಗೆ ಅವರನ್ನು ಪಿಕ್ ಮಾಡ್ಬೋದು, ಎಲ್ಲ ಡೀಟೇಲ್ಸ್ ನಮಗೆ ಕೊಡ್ತಾರೆ. Congratulations, all the best.
Thank you.
ಸರಿ ಸರಿ. Hello, good morning. ಇವತ್ತು ಸಂಡೇ ಆಯಿತಾ. ನನ್ನ ಕಸಿನ್ ಹಾಗೂ ಅವರ ಫ್ಯಾಮ್ಲಿ ಬಂದರೆ, ಆನಂದ್ ಹಾಗೂ ಅವರ ಫ್ಯಾಮ್ಲಿ ಬಂದರೆ. ಸೊ ಮಧ್ಯಾಹ್ನಕ್ಕೆ ನಾನು chicken pulao, salad, boiled egg ಮತ್ತು ಕಡಲೆಗಸಿ ಸ್ವಲ್ಪ ಸೈಡಲ್ಲಿ ಇಡ್ಲಿಕ್ಕೆ ಮಾಡಿದ್ದೇನೆ. ರಪಕ್ಕ ತಿಂದು ಇನ್ನು ಸ್ವಲ್ಪ ಹೊರಗೆ ಹೋಗುವ ಅಂತೇಳಿ ಹೊರಡ್ತಿದ್ದೇವೆ. ಬೇಗ ಬೇಗನೆ ತಿನ್ನುವ. ನನಗೆ ನನ್ನ ಚಿಕನ್ ಪುಲಾವ್ ತೋರಿಸ್ತೇನೆ. ಆಲ್ರೆಡಿ ಇದರ ರೆಸಿಪಿ ಆಲ್ರೆಡಿ ಹಾಕಿದ್ದೇನೆ, ನಾನು ಬೇಕಿದ್ರೆ ಲಿಂಕ್ ಮೆನ್ಷನ್ ಮಾಡ್ತೇನೆ ಆಯಿತಾ.
ಚಿಕನ್ ಪುಲಾವ್ ಮತ್ತು ಸ್ಯಾಲೆಡ್. ತಿನ್ನಕ ಚಿಕನ್ ತಿನ್ನೋದಿಲ್ಲ, ಅದಕ್ಕೆ ಅವರಿಗೆ ಒಂದು ಬಾಯ್ಲ್ಡ್ ಎಗ್ ಮತ್ತು ನಮಗೆ ಚಿಕನ್ ಪುಲಾವ್ ಸ್ಯಾಲೆಡ್. ಒಳ್ಳೆ ಕಾಂಬಿನೇಷನ್ ಅಲ್ಲ ಚಿಕನ್ ಪುಲಾವ್ ಸ್ಯಾಲೆಡ್. ನನಗಂತೂ ರೈಸ್ ಐಟಮ್ಸ್ ಅಂದರೆ ತುಂಬ ಇಷ್ಟ. ಖಾಲಿ ಈಗ ತಿನ್ನೋದು ಏನು ಶೆರಾನ್ ಡಯಟ್ ಡಯಟ್ ಅಂತ ಹೇಳ್ತಿದ್ದಿ, ಈಗ ಚಿಕನ್ ಪುಲಾವ್ ತಿಂತಿದ್ದಿ ಅಂತ ಹೇಳ್ಬೇಡಿ ಮಾರೆ, ಸ್ವಲ್ಪ ತಿಂತೇನೆ, ವೀಕೆಂಡ್ ಅಲ್ಲ, ಮತ್ತು ಸಂಜೆಗೆ ತಿನ್ನೋದಿಲ್ಲ. ಸೊ ಈಗ ವೀಕೆಂಡ್ ಅಲ್ಲ, ಅದಕ್ಕೆ ಸ್ವಲ್ಪ ತಿಂದು ಮತ್ತೇನು ಸ್ವಲ್ಪ ಆಚೆ ಈಚೆ ಹೋಗುವಾಗ ಹಸಿವೆ ಆಗ್ತದಲ್ಲ, ಅದರಿಂದಾಗಿ ಡೈಜೆಸ್ಟ್ ಆಗ್ತದೆ. ರಾತ್ರಿಗೆ ಸ್ವಲ್ಪ ಕಮ್ಮಿ ತಿಂತೇನೆ. ಬೇಗ ಊಟ ಮಾಡುವ. ಏಡನ್ ಅಂದರೆ ಕಿಯಾರಾಗೆ ತುಂಬ ಪ್ರೀತಿ. ಇದು ಅವಳ ಕಸಿನ್ ತಮ್ಮ. ಮಕ್ಕಳೆಲ್ಲ ಸೇರಿದಾಗ ಅವರು ಆಡುದು ನೋಡುದು, ಅವರ ಕಾನ್ವರ್ಸೇಷನ್ ಕೇಳುವುದೇ ಒಂದು ಗಮ್ಮತ್ತಲ್ಲ. ಸಂಜೆಗೆ ಹೊರಟಿದ್ದೇವೆ ನಾವು ಅಜ್ಮಾನ್ ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ಅಜ್ಮಾನ್ ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿ ಟೋಟಲ್ ಏಳು ಎಮಿರೇಟ್ಸ್ ಉಂಟು, ಅದರಲ್ಲಿ ಒಂದು ಅಜ್ಮಾನ್. ಇದೆಲ್ಲ ನೀವು ನೋಡುದು ಅಜ್ಮಾನ್. ನಾವಿವತ್ತು ಅಜ್ಮಾನಲ್ಲಿರುವ ಅಲ್ ಹೀಲಿಯೋ ಪ್ಲೇಸ್ ಅನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಇದು ಇಲ್ಲಿಯ ಪೊಲೀಸ್ ಸ್ಟೇಷನ್. ಅಲ್ ಹೀಲಿಯೋದಲ್ಲಿ ತುಂಬ ಫಾರ್ಮ್ಸ್ ಉಂಟಾಯ್ತಾ, ತುಂಬ ಕಲ್ಟಿವೇಶನ್ ಮಾಡ್ತಾರೆ ಹಾಗೂ ತುಂಬ ಅನಿಮಲ್ಸ್ ಅನ್ನು ಇಲ್ಲಿ ಸಾಕ್ತಾರೆ. ಫಾರ್ಮ್ ಹೌಸ್ ರೀತಿಯಲ್ಲಿ ತುಂಬ ಇಲ್ಲಿಯ ಲೋಕಲ್ಸ್ನವರು ಮನೆ ಕಟ್ಟಿದ್ದಾರೆ.
ಇಲ್ಲಿ ಇವರು ಮಾರುದು ಇದೆಲ್ಲ, ಇದೆಲ್ಲ ಸಾಕಿ ಮಾರ್ತಾರೆ ಇಲ್ಲಿ. ಅಲ್ಲಿ ನೋಡು, ಮೇಲೆ ಮೇಲೆ ಎಲ್ಲ ಇಟ್ಟಿರ್ತಾರೆ. ಫುಲ್ ಫುಲ್ ಫಾರ್ಮ್ ಚೆನ್ನಾಗಿ.
ಅಂತೂ ಇಂತೂ ನಾವು ಸಿಟೀಸ್ ಫಾರ್ಮ್ಗೆ ಬಂದಿದ್ದೇವೆ. ಇದು ಅಜ್ಮಾನ್ ಅಲ್ ಹೀಲಿಯೋದಲ್ಲಿ ಇರುವುದು. ಈ ಫಾರ್ಮ್ ವಿಸಿಟ್ ಫ್ರೀ ಆಯ್ತಾ, ಎಂಟ್ರಿ ಫ್ರೀ, ಆದ್ರೆ ಆರು ಗಂಟೆ ಒಳಗೆ ಬರಬೇಕು. ಸಿಟೀಸ್ ಫಾರ್ಮ್ ಎಂಟ್ರಿ ಇಲ್ಲಿ ಫ್ರೀ, ಆರು ಗಂಟೆ ಒಳಗೆ ಬರಬೇಕು. ಈಗ ಶಾರ್ಪ್ ಆರು ಗಂಟೆ ಆಗ್ತಾ ಬಂತು.
Tank fish tank three meter.
ಶಬ್ದ ಕೇಳ್ತಾ ಉಂಟಾ? ಎಲ್ಲ ಹಕ್ಕಿಗಳದ್ದು ಸೌಂಡ್. ಫುಲ್ ನೇಚರ್ ಓ ನೇಚರ್. ಊರಿನ ಗಾರ್ಡನ್ ಒಳಗೆ ಹೋದಾಗ ಆಗ್ತದೆ. ಇಲ್ಲೋ ಬಂದ್ ಮಾಡಿ, ಓಪನ್ ಮಾಡಿ. ಕಿಯಾರ ಒಳಗೆ ಹೋಗಿ ಮಗ, ಬೇಗ ಬೇಗ. ಕಿಯಾರ ಬನ್ನಿ.
ಎಲ್ಲ ಬರ್ತದೆ. ಬನ್ನಿ ಬನ್ನಿ ಬನ್ನಿ.
ಹಾಗೆ ನೋಡಿ, ಇಲ್ಲಿ ಯಾವಾಗ ನಮ್ಮ ಮೇಲೆ ಉರ್ಚುತ್ತದೆ ಹೇಳಲಿಕ್ಕೆ ಆಗುದಿಲ್ಲ. ಅಯ್ಯೋ ದೇವ, ಹಕ್ಕಿಗಳು ಹಕ್ಕಿಗಳು ಲೈನಲ್ಲಿ ಕೂತಿದೆ. ಅವರಿಗೊಂದು ಒಳ್ಳೆ ಏರಿಯಾ ಮಾಡಿದ್ದಾರೆ, ಫುಲ್ ನೆಟ್ ಹಾಕಿ. ಇಲ್ಲೆಲ್ಲ ಬಾತುಕೋಳಿ ಸಹ ಉಂಟು. ಕೆಡಕ್ ನೋಡು, ಯಾವ ಬರ್ಡ್ ಅದು? ಯಾವ ಬರ್ಡ್? ಆ ವಾಟರ್ ಡ್ರಿಂಕ್ ಮಾಡೋದು. ಯಾವ bird Kiya? Duck, that's right.
ಇದು ಕೇಳು, ಇದು ಕೇಳು, ಯಾವ ಬರ್ಡ್ಸ್ ಅಂತ.
ಕಿಯಾ, ಇದು ಯಾವ ಬರ್ಡ್? ಇಲ್ಲಿ ಯಾವ ಬರ್ಡ್ ಕಿಯಾರ? Pigeon, that's right. ಎಲ್ಲ ಕಡೆ ಪಕ್ಷಿದು ಶಬ್ದ.
ಈಗ ಕೌ ಹತ್ರ ಹೋಗುವ.
ಪ್ರಾಣಿಗಳ ಜೊತೆ ಇಲ್ಲಿ ತುಂಬ ಕಾಯಿ ಪಲ್ಯ ಹಾಗೂ ಫ್ರೂಟ್ಸ್ ಅನ್ನು ಸಹ ಬೆಳೆಸ್ತಾರೆ ಹಾಗೂ ವಿಸಿಟರ್ಸ್ ಬಂದವರು ಅದನ್ನು ಪರ್ಚೇಸ್ನು ಮಾಡ್ಬೋದು. ಇದು ಬಳ್ಳಿ ಕಾಣುವುದು ಹೀರೆಕಾಯಿ ಗಿಡ. ತುಂಬ ಇಂಟೀರಿಯರ್ ಅಜ್ಮಾನ್ದು, ಆದರೆ ಆಗ್ಬೋದು ಇಂಥ ಪ್ಲೇಸ್ ಎಲ್ಲ ನೋಡಲಿಕ್ಕೆ ಸಿಕ್ಕುದು ಭಾರಿ ಕಮ್ಮಿ ಅಲ್ಲ. ಇಲ್ಲೆಲ್ಲ ಕುಂಬಳಕಾಯಿ ಕುಂಬಳಕಾಯಿ ಅಂತ ಬೆಳೆಸಿದ್ದಾರೆ. ಕುಂಬಳಕಾಯಿ ಮತ್ತು ಹೀರೆಕಾಯಿ. ಇಲ್ಲಿ ಗೋಟ್ಸ್ ಹಾಗೂ ಶೀಪ್ನೂ ಇದೆ. ನಾವು ತುಂಬ ಲೇಟ್ ಹೋದ ಕಾರಣ ಎಲ್ಲ ಒಳಗೆ ಗೂಡು ಸೇರಿತ್ತು. ಅದರಿಂದಾಗಿ ನಮಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಮನಸ್ಸು ಬರಲಿಲ್ಲ. ನಾವು ನೆಕ್ಸ್ಟ್ ಟೈಮ್ ವಾಪಸ್ ಬರ್ತೇವೆ. ನೀವು ನಿಮ್ಮ ವಿಸಿಟ್ ಇಲ್ಲಿ ಪ್ಲ್ಯಾನ್ ಮಾಡೋದಾದರೆ ಆರು ಗಂಟೆ ಒಳಗೆ ಹೋಗಿ, ಆರು ಗಂಟೆ ಸಂಜೆ ನಂತರ ಈ ಫಾರ್ಮನ್ನು ಕ್ಲೋಸ್ ಮಾಡ್ತಾರೆ. ಲೊಕೇಶನ್ ನೋಡಿ, ಎಲ್ಲ ಕಡೆ ಡೆಸರ್ಟ್, ನಡುವಲ್ಲಿ ಫಾರ್ಮ್ ಹಾಗೂ ತುಂಬ ಗ್ರೀನರೀಸ್. ಡೆಸರ್ಟ್ ನಡುವಲ್ಲಿ ಗ್ರೀನರೀಸ್ ನೋಡುವಾಗ ಕಣ್ಣಂತೂ ಅರಳ್ತದೆ, ಅಷ್ಟು ಖುಷಿ ಆಗ್ತದೆ.
ಚೆಲುವಿನ ಬಲೆಯಲಿ ಒಲವಿನ ಮೀನು ನಾ, ಸೆರಗಿನ ಗಿರಿಯಲಿ ವಿಲವಿಲ ಹಾಡು ನಾ.
ಅಲ್ಲಿಂದ ಹೋಗ್ತಿರುವಾಗ ಒಂದು ನರ್ಸರಿ ಕಂಡಿತು. ನನಗೆ ಇಂಡೋರ್ ಪ್ಲಾಂಟ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾವು ಸ್ವಲ್ಪ ಇಂಡೋರ್ ಪ್ಲಾಂಟ್ಸ್ ಪರ್ಚೇಸ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಎಲ್ಲ ರೂಮ್ಸ್ ಎಲ್ಲ ಕ್ಲೋಸ್ ಅಲ್ಲ, ವೆಂಟಿಲೇಷನ್ಗೆ ವಿಂಡೋ ಓಪನ್ ಮಾಡಿದ್ರೆ ಧೂಳೋ ಧೂಳ್. ಅದಕ್ಕೆ ಮನೇಲಿರುವ ಗಾಳಿಯನ್ನು ಶುದ್ಧಪಡಿಸಲು ನಾನು ಇಂಡೋರ್ ಪ್ಲಾಂಟ್ಸನ್ನು ತುಂಬ ಹಾಕ್ತೇನೆ. ನಾನಿಲ್ಲಿ ಸ್ನೇಕ್ ಪ್ಲಾಂಟ್ಸ್ ಪರ್ಚೇಸ್ ಮಾಡಿದ್ದೇನೆ. ಎರಡು ಸ್ನೇಕ್ ಸ್ನೇಕ್ ಪ್ಲಾಂಟ್ ಪರ್ಚೇಸ್ ಮಾಡಿದೆ. ಒಂದಕ್ಕೆ ಹತ್ತು ದಿರಮ್. ಬೇಸೊಪ್ಪು ಗಿಡ ನೋಡಿ ಎಷ್ಟು ಚಂದ ಮಾಡಿ ಬೆಳೆದಿದಲ್ಲ. ಕಶೀದ್ ಗಿಡ ಅಂತ ಹೇಳ್ತಾರಲ್ಲ, ಚಿಕ್ಕ ಗಿಡದಲ್ಲಿ ತುಂಬ ಹಣ್ಣುಗಳೆಲ್ಲ ಆಗ್ತದೆ. ಹಾಗೆಯೇ ಇದು ಆರೆಂಜ್ ಗಿಡ. ತುಂಬ ಜನರ ಫಾರ್ಮ್ಸಲ್ಲಿ ಯು ಎ ಅಲ್ಲಿ ಇಂಥ ಗಿಡಗಳನ್ನೆಲ್ಲ ಹಾಕ್ತಾರೆ. ಇದು ಮಾವಿನ ಹಣ್ಣು ಎಲ್ಲ.
ಯಾವುದೇ ಪ್ಲಾಂಟ್ಸ್ ನಾವು ತಗೊಳ್ಳೋ ಮುಂಚೆ ಅದನ್ನು ಹೇಗೆ ಟ್ರೀಟ್ ಮಾಡಬೇಕು ಅಂತ ಕೇಳ್ತೇವೆ. ಎಷ್ಟು ದಿನಕ್ಕೊಮ್ಮೆ ನೀರು ಹಾಕಬೇಕು, ಸಾಯಿಲ್ ಮಿನಿ ಚೇಂಜ್ ಮಾಡಬೇಕಾ ವರ್ಷಕ್ಕೊಮ್ಮೆ ಎಲ್ಲ ಕೇಳಿಯೇ ನಾವು ತಗೊಳ್ಳೋದು. ನರ್ಸರಿ ಅಂತೂ ತುಂಬ ದೊಡ್ಡ ಉಂಟು. ಇಂಡೋರಿಂದ ಹಿಡಿದು ಔಟ್ಡೋರ್ ಎಲ್ಲ ಪ್ಲಾಂಟ್ಸ್ ಇಲ್ಲಿ ಸಿಗ್ತದೆ.
हमारा ब्रांचेस उद्ದ हो रहा है, लॉन्ग हो रहा है।
ಇಲ್ಲಿ ನಾನು ಬಾನ್ಸಾಯಿ ಗಿಡವನ್ನು ಹೇಗೆ ಟ್ರಿಮ್ಮಿಂಗ್ ಮಾಡಬೇಕು ಅಂತೇಳಿ ಅವ್ರು ಹೇಳಿಕೊಡ್ತಿದ್ದಾರೆ. ನನ್ನ ಹಿಂದಿ ಅಷ್ಟು ಒಳ್ಳೇದಿಲ್ಲ, ಅವರಿಗೆ ನಮ್ಮ ಭಾಷೆ ಬರುದಿಲ್ಲ, ಏನು ಮಾಡೋದು ಅಂತೂ ಇಂತೂ ಅವರ ಹತ್ರ ಮಾತಾಡಿ ಎಂತ ಇನ್ಫಾರ್ಮೇಷನ್ ಕೇಳಬೇಕು ತೆಗಿಬೇಕಲ್ಲ, ಅದರಿಂದಾಗಿ ಕಷ್ಟಪಟ್ಟು ಹಿಂದಿ ಮಾತಾಡ್ತಾ ಇದ್ದೇನೆ. ಇದು ಬಾನ್ಸಾಯಿ ಗಿಡ, ಅದರ ಪಕ್ಕದಲ್ಲಿರುವುದೇ ಸ್ನೇಕ್ ಪ್ಲಾಂಟ್. ನಾನು ಇಲ್ಲಿ ಸ್ವಲ್ಪ ಬ್ಯಾಂಬು ಶೂಟ್ಸ ತಗೊಳ್ತಾ ಇದ್ದೇನೆ.
ಸ್ನೇಕ್ ಪ್ಲಾಂಟ್ ತಕೊಂಡೆ ತಕೊಂಡೆ ಸ್ನೇಕ್ ಪ್ಲಾಂಟ್ ಒಂದಕ್ಕೆ ಟೆನ್ ದಿರಮ್. ಮತ್ತು ಅರೇಕಾ ಅರೇಕಾ ತಕೊಂಡೆ, ಅದು ಒಂದಕ್ಕೆ ಇಪ್ಪತ್ತೈದು, ಒಳ್ಳೆ ಲೀಫ್ ಎಲ್ಲ ಉಂಟು. ಮತ್ತು ಇದು ತಕೊಂಡೆ ಬ್ಯಾಂಬೂ ಶೂಟ್ಸ್, ಇದು ಒಂದಕ್ಕೆ ನಾಲ್ಕು ದಿರಮ್. ಸೊ ಟೋಟಲ್ ಆಗಿ ಏಯ್ಟಿ ದಿರಮ್ ಆಯಿತು. ಒಳ್ಳೆ ಇಂಡೋರ್ ಕಲೆಕ್ಷನ್ಸ್ ಎಲ್ಲ ಉಂಟು, ಇಲ್ಲಿ ಬಂದು ಹುಡುಕಬೇಕು ಮತ್ತು ಸ್ವಲ್ಪ ಬಾರ್ಗೇನ್ ಮಾಡಬೇಕು. ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ, ಐದು ಹತ್ತು ದಿರಮ್. ಸ್ವಲ್ಪ ಬಾರ್ಗೇನ್ ಮಾಡಬೇಕು, ಎಲ್ಲ ಕಡೆ ಬಾರ್ಗೇನ್ ಮಾಡಲೇ ಬೇಕಲ್ಲ. ಸೊ ಸ್ವಲ್ಪ ಬಾರ್ಗೇನ್ ಮಾಡಿದರೆ ಮತ್ತೆ ಕಮ್ಮಿ ಮಾಡ್ತಾರೆ. ಸೊ ನಮಗೆ ಟೋಟಲ್ ಆಗಿ ನೈಂಟಿ ನೈಂಟಿ ಫೈವ್ ಆಗಬೇಕಿತ್ತು, ನಾನು ಬಾರ್ಗೇನ್ ಮಾಡಿ ಏಯ್ಟಿ ಮಾಡಿದೆ.
ಅಂತಿಂತೂ ತಿರುಗಿ ವಾಪಸ್ ಮನೆಗೆ ಬಂದೆವು. ಈಗ ಊಟ ಮಾಡಿ ಕಸಿನ್ ಹೊರಡ್ತಾರೆ ಅವರ ಫ್ಯಾಮಿಲಿ ಜೊತೆ ವಾಪಸ್ ಮನೆಗೆ. ಬರ್ಡೇ ವಿಶಸ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ವಂದನರವರ ಹಸ್ಬೆಂಡ್ ಮಿಸ್ಟರ್ ಮಯೂರ್ ಅವರ ಬರ್ಡೇ ಟ್ವೆಲ್ತಿಗೆ ಹಾಗೂ ಎಮಿಲಿಯರವರ ಮಗ ಎಜೆ ಇವರ ಬರ್ಡೇ ಟ್ವೆಲ್ತಿಗೆ. Wish you very very happy birthday A J ಹಾಗೂ Mayur. God bless you with good health, strength and happiness always. ನನಗೆ ನಿಮ್ಮನ್ನೆಲ್ಲ ನಗಿಸುವುದಂದ್ರೆ ತುಂಬ ಇಷ್ಟ. ನೀವೆಲ್ಲ ನಕ್ಕಿದ್ರೆ ಇವತ್ತು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಹಾಗೂ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಮಾಡಿ ಮಾರೆ, ಒಂದು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಹಾಗಾದ್ರೆ ಸಿಗುವ ಅಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಷ್ಟವರೆಗೆ take care, bye bye.
Here we meet once again.